Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಅಂದರೆ 8 o'clock ಮೇಲೆ. ಇವತ್ತು ಒನ್ ಡೇ ಟ್ರಿಪ್ ಥರ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಫಸ್ಟು ನಾವಿಲ್ಲಿ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಟೈಮ್ ಇದ್ದರೆ ಬೇರೆ ಎಲ್ಲ ಟೆಂಪಲ್ಸ್ಗೂ ಹೋಗ್ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಆದ್ದರಿಂದ ಎಲ್ಲರೂ ಕೂಡ ಕ್ವಿಕ್ಕಾಗಿ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ವಿ. ನಾನಿಲ್ಲಿ ಸಿಂಪಲಾಗಿ ಮೇಕಪ್ನ ಮಾಡ್ಕೊಂಡಿದ್ದೀನಿ. ಫೇಸಸ್ ಕೆನಡಾ ಅವ್ರದ್ದು 3 in 1 foundation and strobe ಕ್ರೀಮ್ನ ಬಳಸ್ಕೊಂಡು, ವಾವ್ ಕಾಂಫಿ ಮ್ಯಾಟ್ ಲಿಪ್ಸ್ಟಿಕ್ನು ಕೂಡ ಬಳಸ್ಕೊಂಡು ನಾನಿಲ್ಲಿ ಮೇಕಪ್ನ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ. ಅದು ಸಿಂಪಲ್ ಆಗಿದೆ, ತುಂಬ ಓವರ್ ಮೇಕಪ್ ಅಂತಲೂ ಇಲ್ಲ, ತುಂಬ ಗ್ಲೋ ಆಗಿ ಕೂಡ ಕಾಣಿಸುತ್ತೆ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ. ದೇವಸ್ಥಾನಕ್ಕೆ ಬಂದು ರೀಚ್ ಆದವು. ನನ್ನ ಮಗಳನ್ನ ಕೆಳಕ್ಕೆ ಇಳಿಸಿದ್ರು ಓಡಾಡಲಿ ಅಂತ ಅಂದ್ಬಿಟ್ಟು. ಅವಳು ಬರೋಕ್ಕೆ ರೆಡಿ ಇಲ್ಲ, ಅವಳಿಗೆ ಇಷ್ಟವಾಗಿದ್ದ ಜಾಗದಲ್ಲಿ ಸುಮ್ಮನೆ ಓಡಾಡ್ಕೊಂಡಿದ್ದಾಳೆ. ಇಲ್ಲಿ ನೋಡ್ತಾ ಇರ್ಬೋದು, ಅವರಪ್ಪ ಕೈ ಹಿಡ್ಕೊಂಡ್ರು ಅವಳು ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾ ಇದ್ದಾಳೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆಂದಾಗಿ ಆಟ ಆಡ್ಕೊಂಡು ಬರ್ತಾ ಇಲ್ಲ ಅಂತಂದರೆ. ಅಲ್ಲಿಂದ ಅವಳನ್ನ ಕರ್ಕೊಂಡು ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ಹಣ್ಣು ಕಾಯಿ ಎಲ್ಲ ಮಾಡಿಸೋಣ ಅಂತ ದೇವಿಗೆ ಸೀರೆ, ಹಣ್ಣು ಕಾಯಿ ಹೂವು ಎಲ್ಲನೂ ಕೂಡ ತೊಗೊಂಡು ಹೋಗ್ತಾಯಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ರಶ್ ಇದೆ ಇವತ್ತು. ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ರಶ್ ಇದೆ. ಸಂಡೇ ಏನಾದರೂ ಆಗಿದ್ದರೆ ತುಂಬ ರಶ್ ಇರ್ತಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ನಾವು ದೇವಿ ದರ್ಶನಕ್ಕೆ ಅಂತ ಬಂದಿದ್ದೀವಿ. ಎಷ್ಟು ಚೆಂದ ಕಾಣ್ತಾಯಿದ್ರು ಅಂತಂದರೆ ನೋಡಕ್ಕೊಂಡು ನಿಂತ್ಕೊಂಡಿದ್ರೆ ಹಂಗೆ ನೋಡ್ಕೊಂಡು ನಿಂತ್ಕೋಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿ ರೆಡಿ ಮಾಡಿದರು. ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಆಚೆ ಹಿಂಗೆ ಬಂದ್ವಿ ಕುತ್ಕೊಳ್ಳೋಣ ಅಂತ. ಇಲ್ಲಿ ಒಂದು ಪಾಪು ಇತ್ತು. ಆ ಪಾಪು ಜೊತೆ ಅವಳು ಹೆಂಗೆ ಆಟ ಆಡ್ತಿದ್ದಾಳೆ ನೋಡಿ. ಅವಳಿಗೆ ಮಕ್ಕಳು ಕಂಡ್ರೆ ತುಂಬ ಇಷ್ಟ. ಮಕ್ಕಳು ಕಂಡ್ರೆ ಸಾಕು ಆಟ ಆಡಿಸ್ಕೊಂಡು ಮಾತಾಡಿಸ್ಕೊಂಡು ಹೋಗ್ಬಿಡ್ತಾಳೆ. ಇಲ್ಲಿ ಈ ಪಾಪು ಒಂದು ಸಿಕ್ತು ಅಂದ್ಬಿಟ್ಟು ಇದ್ರ ಜೊತೆ ಆಟ ಆಡ್ಕೊಂಡು ಕೂತಿದ್ಲು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಶೇಕ್ ಹ್ಯಾಂಡ್ ಮಾಡೋದು, ಆಟ ಆಡೋದು ಮಾಡ್ಕೊಂಡು ಕೂತಿದ್ಲು. ಆಮೇಲೆ ದೇವಸ್ಥಾನದಿಂದ ಹೊರಗಡೆ ಬಂದಮೇಲೆ ಇಲ್ಲಿ ಆಟ ಸಾಮಾನೆಲ್ಲ ಇಟ್ಕೊಂಡಿರ್ತಾರಲ್ವ, ಅವಳಿಗೆ ಇದು ತುಂಬ ಇಷ್ಟ ಆಯಿತು. ಅದನ್ನು ಕೈ ತೋರಿಸಿ ತೋರಿಸಿ ಕೊಡಿಸಿ ಅಂತ ಇದ್ಲು. ಅದಕ್ಕೆ ಅವ್ರ ಪಪ್ಪ ಕೊಡಿಸಿದ್ರು. ಅಂದರೆ ಇದ್ರ ಸ್ಪೆಕ್ಸ್ ಇದೆ, ಫೋನ್ ಇದೆ ಆ್ಯಂಡ್ ವಾಚ್ ಇದೆ, ಎಲ್ಲ ಪ್ಲಾಸ್ಟಿಕ್ದು. ಅವಳಿಗೇನೋ ಖುಷಿ, ಕೊಡಿಸಿ ಕೊಡಿಸಿ ಅಂತ ಅವಳ ಕೈಗೆ ಕೊಟ್ಟಿದ ತಕ್ಷಣ ಯಾರಿಗೂ ಕೂಡ ಕೊಡ್ತಾಯಿಲ್ಲ. ಅವಳು ಒಬ್ಬಳೇ ಹಿಡ್ಕೊಂಡು ಓಡಾಡ್ತಿದ್ಲು ಫುಲ್ ದೇವಸ್ಥಾನದ ಹತ್ರ ಎಲ್ಲ. ಪಾಪು ಕೈಯಿಂದ ಇಸ್ಕೊಂಡು ಸ್ಪೆಕ್ಸ್ ತೆಗೆದು ಇಲ್ಲಿ ಸ್ಪೆಕ್ಸ್ ಹಾಕಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಯಾವ ರೀತಿ ಪೋಸ್ ಕೊಡ್ತಾ ಇದ್ದಾಳೆ ಅಂತ. ಅವಳಿಗೊಂಥರ ತುಂಬ ಖುಷಿ. ಆಮೇಲೆ ಇಲ್ಲೆಲ್ಲ ತುಂಬ ನೀರಿದೆ. ಇಲ್ಲೆಲ್ಲ ಮುಂಚೆ ಎಲ್ಲ ಸ್ನಾನ ಮಾಡೋಕ್ಕಾಗಿರ್ಬೋದು, ಇಲ್ಲ ಆಟ ಆಡೋಕ್ಕಾಗಿ ಆಗಿರ್ಬೋದು ಬಿಡ್ತಿದ್ರು. ಅಂದರೆ ನೀರು ಕಮ್ಮಿ ಇತ್ತು. ಬಟ್ ಈ ಸಲ ಅಂತೂ ತುಂಬ ಜಾಸ್ತಿ ನೀರಿದೆ. ಸೊ ಹಂಗಾಗಿ ಯಾರೂ ಕೂಡ ಒಳಗಡೆ ಬಿಡ್ತಿರ್ಲಿಲ್ಲ. ಅಲ್ಲಿರೋರು ಮಾತ್ರ, ಸೆಕ್ಯೂರಿಟಿಗಳು ಮಾತ್ರ ಓಡಾಡ್ತಿದ್ರು. ಲಾಸ್ಟ್ ಟೈಮ್ ಬಂದಾಗ ನಾವು ಕೂಡ ಆಟ ಆಡ್ಕೊಂಡು ನೀರಲ್ಲೆಲ್ಲ ಆಟ ಆಡ್ಕೊಂಡು ಬಂದಿದ್ವು. ಬಟ್ ಈ ಟೈಮ್ ಒಂದು ತೊಟ್ಟು ನೀರು ಕೂಡ ಮುಟ್ಟೋಕ್ಕಾಗಿಲ್ಲ. ಸೆಕ್ಯೂರಿಟಿ ಕೈಲೇ ಸ್ವಲ್ಪ ನೀರನ್ನ ಇಸ್ಕೊಂಡು ಹಿಂಗೆ ಮೇಲೆ ಚಿಮುಕ್ಸ್ಕೊಂಡ್ವಿ. ಎಷ್ಟು ಚೆಂದ ಇದೆ ನೋಡ್ತಾ ಇರ್ಬೋದು ನೀವೇ. ಈ ಥರ ನೀರು ಪಾಯಿಂಟ್ ಇರೋ ಜಾಗದಲ್ಲಿ ಕೂತ್ಕೊಂಡು ಆಟ ಆಡ್ಕೊಂಡು ಬರೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅಲ್ಲಿ ನೀರೆಲ್ಲನೂ ಕೂಡ ನೋಡಿಕೊಂಡು ವಾಪಸ್ ಆಚೆ ಬಂದವು. ಇಲ್ಲಿ ಕುದುರೆ ರೈಡಿಂಗ್ ಅಂತ ಮಾಡ್ತಾರಂತೆ. ಸೊ ಹಂಗಾಗಿ ಇಲ್ಲಿ ಅವರಪ್ಪ ಅವ್ರ ಮಗಳನ್ನ ಕರ್ಕೊಂಡು ಕುದುರೆ ರೈಡಿಂಗ್ ಹೋಗ್ತೀವಂತ ಹೋಗಿದ್ರು. 150, 200 ಏನೋ ಕೇಳಿದ್ರು. ಬಟ್ ನಾವು 150 ಕೊಟ್ವಿ. ಅಷ್ಟು ಕಮ್ಮಿ ಮಾಡ್ಕೊಳ್ಳಲ್ಲ ಅಂದರು. ಒಂದು ರೌಂಡ್ ಅಷ್ಟೇ, ಅಷ್ಟಕ್ಕೆ 150 ಅಂತೆ. ಅವಳಿಗೆ ಪಾಪ ಅದು ನೋಡಿ ಖುಷಿ ಪಡ್ತಿದ್ಲಲ್ವ, ಸೊ ಹಂಗಾಗಿ ಅವಳು ಖುಷಿ ಆಗುತ್ತೆ ಅಂತ ಕರ್ಕೊಂಡೋಗಿದ್ರು. ತುಂಬ ಖುಷಿಯಿಂದ ಹೋದ್ಲು. ಸ್ವಲ್ಪ ದೂರ ಹೋದ್ಮೇಲೆ ಹೆದ್ರ್ಕೊಂಡ್ಲಂತೆ. ಅದಕ್ಕೆ ಅವರಪ್ಪ ರಿಟರ್ನ್ ಹಿಂಗೆ ಎತ್ಕೊಂಡು ಬರ್ತಾಯಿದ್ದಾರೆ. ಅವಳಿಗಂತೂ ಈ ಥರ ಪ್ರಾಣಿಗಳು ಆಚೆ ಬಂದರೆ ಮನೆಗೆ ಹೋಗೋ ಮನಸ್ಸಿರಲ್ಲ, ಅಷ್ಟು ಖುಷಿ ಖುಷಿಯಿಂದ ಆಟ ಆಡ್ತಾಳೆ. ಆ್ಯಂಡ್ ನಾನು ಕೂಡ ಇಲ್ಲಿ ಒಂದು ಫೋಟೋ ಮಾತ್ರ ತಗೊಂಡೆ. ಅಂದರೆ 150 ಅಲ್ವಾ, ಅಷ್ಟು ಕೊಟ್ಟು ಹೋಗೋಕ್ಕೆ ಸ್ವಲ್ಪ ಜಾಸ್ತಿ ದುಡ್ಡು ಅನ್ನಿಸ್ತು. ಅದಕ್ಕೆ ನನ್ನ ಹಸ್ಬೆಂಡ್ ನನ್ನ ಪಾಪು ಹೋಗಿದ್ರಲ್ಲ ಸಾಕು ಅಂದ್ಬಿಟ್ಟು ಅದೇ ಕುದುರೆ ಜೊತೆ ನಾನಿಲ್ಲಿ ಒಂದು ಫೋಟೋ ತಗೊಂಡಿದ್ದೀನಿ. ಫೋಟೋ ತಗೋಬೇಕಾದ್ರೆ ಕುದುರೆನೂ ಕೂಡ ಈ ಕಡೆಗೆ ತಿರುಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ನೆಕ್ಸ್ಟು ನಾವು ನಿಮಿಷಾಂಬ ದೇವಸ್ಥಾನದಿಂದ ಬಂದಿದ್ದೆ. ನಾವು ಇಲ್ಲಿ ಶ್ರೀರಂಗಪಟ್ಟಣಕ್ಕೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾವಿಲ್ಲಿ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ನೆಕ್ಸ್ಟು ನಮಗೆ ನಿಮಿಷಾಂಬ ಬಿಟ್ಟರೆ ಇದೇನೇ ಹತ್ರದಲ್ಲಿ ಇದ್ದಿದ್ದು. ಸೊ ಹಂಗಾಗಿ ಒಂದು ದಿನದಲ್ಲಿ ಎಷ್ಟಾಗುತ್ತೆ ಅಷ್ಟು ನೋಡೋಣ ಅಂತ ಬಂದಿದ್ದೀವಿ. ಇನ್ನೂ ಎಷ್ಟಾಗುತ್ತೋ ಗೊತ್ತಿಲ್ಲ. ಇವಾಗ ಟೈಮ್ ಬಂದು 12:30 ಆಗಿತ್ತು. ಇಲ್ಲಿವರೆಗೂ ನಿಮಿಷಾಂಬ ದೇವಸ್ಥಾನದಲ್ಲೇ ಇದ್ದು ಇವಾಗ ನಾವು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಟೈಮ್ ಇನ್ನೂ ಎಷ್ಟಿರುತ್ತೆ, ಎಲ್ಲಿಗೆ ಹೋಗ್ಬೋದು ಅಂತ ನೋಡೋಣ. ಇವಾಗ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀನಿ. ಇವಾಗ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ಹಾಗೆ ಒಂದು ಕ್ಯೂ ಅಲ್ಲಿ ಹೋಗ್ತಾರಲ್ಲ, ಆವಾಗ ಒಂದು ಚಿಕ್ಕದಾಗಿ ವೀಡಿಯೋನ ಮಾಡಿಕೊಂಡೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲೆಲ್ಲ ದೇವ್ರ ಫೋಟೋಸ್ ಎಲ್ಲ ತೆಗಿಯಂಗಿರಲಿಲ್ಲ, ಇಲ್ಲೂ ಕೂಡ ತೆಗಿಯಂಗಿರಲಿಲ್ಲ ಅನಿಸುತ್ತೆ. ಬಟ್ ನನಗೆ ಅಲ್ಲಿ ಯಾರೂ ಹೇಳಿಲ್ಲ, ನಾನು ಹಂಗೆ ಸುಮ್ಮನೆ ಕ್ಯಾಪ್ಚರ್ ಮಾಡಿದೆ ಅಷ್ಟೇ. ಇಲ್ಲಿ ಸಣ್ಣ ಸಣ್ಣ ದೇವ್ರುಗಳೆಲ್ಲನೂ ದೇವ್ರ ಸುತ್ತಲೂ ಇದ್ದಾವೆ. ಸೊ ಹಂಗಾಗಿ ಹಂಗೆ ವೀಡಿಯೋ ಮಾಡಿಕೊಂಡೆ. ಪೂಜೆ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನನ್ನ ಮಗಳನ್ನ ಇಲ್ಲಿ ಬಿಟ್ಟಿದ್ದರು. ಅಂದರೆ ದೊಡ್ಡದಾಗಿ ಜಾಗ ಇದೆ ಅಲ್ವಾ ದೇವಸ್ಥಾನದ ಒಳಗಡೆ, ಅಲ್ಲೆಲ್ಲ ಕಲ್ಲಿನಿಂದನೇ ಅಲ್ವಾ ಮಾಡಿರೋದು. ಸೊ ಹಂಗಾಗಿ ಆಟ ಆಡ್ತಿರ್ಬೇಕಾದ್ರೆ ಅವಳ ಕೈಗೆ ತುಳಸಿ ಕೊಟ್ಟಿದ್ವು. ಅಲ್ಲಿ ಇನ್ನೊಂದು ಪಾಪು ಕೂಡ ನಡ್ಕೊಂಡು ಬರ್ತಿತ್ತು. ಅದನ್ನು ಪಾಪುನ ಬಾಬಾ ಅಂತ ಕರೆದು ಆ ಪಾಪು ಕೈಗೆ ತುಳಸಿ ಕೊಟ್ಟಳು. ಆಮೇಲೆ ಶೇಕ್ ಹ್ಯಾಂಡ್ ಮಾಡಿ ಅಂತ ಅಂದರೆ ಇಬ್ಬರು ಶೇಕ್ ಹ್ಯಾಂಡ್ ಮಾಡಿದ್ರು. ಅವಳಿಗೆ ಎಲ್ಲೇ ಹೋದರೂ ಮಕ್ಕಳು ಕಂಡ್ರಂತೂ ತುಂಬ ಇಷ್ಟ. ಮಕ್ಳಿಗೆ ಮಕ್ಕಳೇ ಇಷ್ಟ ಆಗ್ತಾರಲ್ಲ, ಅದಕ್ಕೆ ಎಲ್ಲನೂ ಕೂಡ ಮುಗಿಸ್ಕೊಂಡು ನಾವು ಹಂಗೆ ದೇವ್ರ ದರ್ಶನ ಮಾಡ್ಕೊಂಡು ಬರ್ತಾಯಿದ್ವಿ. ಶ್ರೀರಂಗಪಟ್ಟಣ ಅಲ್ಲೆಲ್ಲನೂ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ಆನ್ the way ಮನೆಗೆ ಹೋಗಬೇಕಾದ್ರೆ ಸಿಗುತ್ತೆ ಅಂದ್ಬಿಟ್ಟು ಗೌಡ್ಗೆರೆಯಲ್ಲಿರೋ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದು. ತುಂಬ ದಿನದಿಂದ ಅಂದ್ಕೊತಾ ಇದ್ದೆ ರೀಲ್ಸಲ್ಲೆಲ್ಲ ನೋಡಬೇಕಾದ್ರೆ ನಾವು ಕೂಡ ಬರಬೇಕು ಅಂತ, ಬಟ್ ಟೈಮ್ ಆಗಿರಲಿಲ್ಲ. ಸೊ ಹಂಗಾಗಿ ನಾನು ಇವತ್ತು ಹೆಂಗೂ ಹೋಗೋದೇ ಹೋಗ್ತೀವಿ, ಆನ್ the way ಅಲ್ಲಿ ಸಿಗುತ್ತೆ ಅಲ್ವಾ, ಹೋಗ್ಬಿಟ್ಟು ಹೋಗೋಣ, ಇದೆಲ್ಲ ಲಾಸ್ಟ್ ದೇವಸ್ಥಾನ, ಮೂರು ದೇವಸ್ಥಾನ ಮುಕ್ತಾಯ ಮಾಡೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಳಗಡೆ ಇನ್ನೊಂದು ದೇವರಿದೆ ಚಾಮುಂಡೇಶ್ವರಿ. ಅಲ್ಲಿ ಟೆಂಪಲ್ ಒಳಗಡೆ ದರ್ಶನ ಮಾಡಿಕೊಂಡು ಇಲ್ಲಿ ಸ್ಟ್ಯಾಚು ಇದ್ರ ತಕ ಬಂದು ಪೂಜೆನ ಮುಗಿಸ್ಕೊಂಡು ಮತ್ತು ಇಲ್ಲಿ ಸ್ಟ್ಯಾಚು ಕೆಳಗಡೆನೂ ಕೂಡ ಇಲ್ಲಿ ಚಾಮುಂಡೇಶ್ವರಿ ದೇವಿದ ಈ ವಿಗ್ರಹ ಕೂಡ ಇಟ್ಟಿದ್ದಾರೆ. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ನೆಕ್ಸ್ಟು ಪ್ರಸಾದ ತಗೊಳ್ಳೋಕ್ಕೆ ಹೋಗಿದ್ವು.
ಅಲ್ಲಿ ಪ್ರಸಾದ ತೊಗೊಂಡಿದ್ದೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಎಲ್ಲ ಪ್ರಸಾದನ ತಿಂದ್ಕೊಂಡು ನಾವು, ಪ್ರಸಾದ ತುಂಬ ಚೆನ್ನಾಗಿತ್ತು. ಪಾಯಸ, ಅನ್ನ, ಸಾಂಬಾರು, ಅನ್ನ, ರಸಂ, ಮಜ್ಜಿಗೆ ಇಷ್ಟು ಥರ ಇತ್ತು. ಹೊಟ್ಟೆ ತುಂಬ ಊಟ ಹಾಕಿದ್ರು ದೇವಸ್ಥಾನದಲ್ಲಿ ಅನ್ನದಾನ ಅಂತ. ಹೊಟ್ಟೆ ತುಂಬ ಊಟ ಮಾಡಿಕೊಂಡು ರಿಟರ್ನ್ ನಾವು ಇವಾಗ 4:30ನೋ 3 ಓ ಕ್ಲಾಕು ಆಗಿತ್ತು. ರಿಟರ್ನ್ ನಾವಿಲ್ಲಿ ಮನೆಗೆ ವಾಪಸ್ ಹೋಗ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಈ ವ್ಲಾಗ್ನ ಇಲ್ಲೇ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಸುಮ್ಮನೆ ಜಸ್ಟ್ ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತ ಅಂದ್ಬಿಟ್ಟು ಒಂದು ಶೇರಿಂಗ್ನ ಮಾಡ್ಕೊಂಡಿದ್ದೀನಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೀವು ಯಾವ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಈ ಮೂರು ದೇವಸ್ಥಾನದಲ್ಲಿ ನೀವು ಯಾವ ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.